ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪುನರುದ್ಗಿರಿತ ಸ್ಫುರತ್ಪ್ರಭಾಕರ ಸಿದ್ಧಾಂತ ಮಹಾಸ್ತ್ರಮಲ್ಪಕೆ ಸರಸಂ ಸ್ವಯಮಸ್ತ್ರಮಾದದೆ ಯತಿರಾಜೋ ಘನತರ್ಕತಾಂಡವಂ ಇತಿ ತತ್ರ ಯತೀಂದುಮಾಯಿನೋರ್ಲಿಖಿತಾನ್ಯೋನ್ಯವಿಚಿತ್ರಪತ್ರಿಕಂ ವ್ಯಗಲತ್ಪ್ರಸಭಂ ವಿವಾದಿನೋರ್ಬತಮಾಸತ್ರಿತಯಂ ದಿನತ್ರಯಂ. ಅಥ ಜಾತು ಖಲೆ ಪ್ರಯಾಗಭುವ್ಯಪವರ್ಗೋ ಸುಮುಚಾಮಿತೀರಣಿ ಅಪರೋಕ್ಷಚಿದೇವ ಹೇತುರಿತ್ಯವದತ್ಸಂಸದಿ तं ಸದಗ್ರಣೀಃ. ಗುರುಪಕ್ಷಮವೇಕ್ಷ್ಯ ಸತ್ರಯೀಕೃತಪಕ್ಷಂ ಪ್ರತಿಪಕ್ಷಭೀಷಣಂ ಶ್ಲಥಪಕ್ಷತಯಾ ದ್ರವತ್ಕ್ಷಣಾದ್ರುತಮಂದಾಕ್ಷಭರೋಪ್ಯಧಿಕ್ಷಪम्. ಇತ್ತಂ ರಂಗಾಭಿಕ್ಯಮಾಖ್ಯಾತಕೀರ್ತಿರ್ನಿರ್ಜಿತ್ಯ ದ್ರಾಕ್ಸೌಗರ್ತೈರ್ಬದ್ಧಸಖ್ಯಂ ಪ್ರಾತರ್ಧನ್ಯೋ ಪೂಜಿರಾಜರಾಜನ್ಯಮುಖೈಃ ಸಂಖ್ಯಾವದ್ಭಿಸೌಖ್ಯತೀರ್ಥಾರ್ಯಶಿಷ್ಯಃ. ಪುನರಪಿ ಕೃತಮುಂಗೀಗ್ರಾಮಗೂಢಪ್ರಚಾರಂ ನರಪತಿಭಟಕ್ಲಪ್ತಾಕರ್ಷಣಂ ಪಾದನಮ್ರಂ ಯತಿಪತಿರನುಕಂಪಾಕ್ಲಿನ್ನಚೈತ್ಯೋತ್ಯಜತ್ತಂ ಸಪದಿ ಗಲಿತಮಾನಃ ಸೋಪಿ तं ದೇಶಮೇವ. ವಾದೀಂದ್ರ ನಾಮ ಯತಿರೇತ್ಯ ದುರಾಗ್ರಹೇಣ तं ಜಾತು ಕಶ್ಚನ ಜದ್ಗುರುಃ ಸಾರ್ವಭೌಮಂ. ವಾದೇ ಜಿತಪ್ರಬಲಭೀತಿಹಯಾಧಿರೂಢಃ ಸಾದ್ರೀಂದ್ರ ಏವ ಭವತಿ ಸ್ಮ ಪಲಾಯಮಾನಃ. ಯತಿರಾಜಪರಾಜಿತಪ್ರಧಾವದ್ ಬಹುವಾದಿವ್ರಜಜಿತ್ವರೋ ಯದೇಶಃ ಅಭವತ್ಪರಿಧಾವನೆ ತತೋಭೂತ್ ಭುವಿ ವಾದೀಂದ್ರ ಇತಿ ಸ್ಫುಟಾರ್ಥನಾಮ. ಅದ್ವೈತಿನ್ ಕದ್ವದತ್ವಂ ಜಹಿ ಭವ ವಿನತಃ ಸೌಗತನ್ಯಾಯಮಾರ್ಗಾತ್ ನೈ ನಾಪೈರ್ನೈಯಾಯಿಕತ್ವಂ ತ್ವಮಸಿ ಜಡಪದೇ ಭಾಟ್ಟಪಟ್ಟಾಭಿಷಿಕ್ತಃ. ದೂರಂ ಪ್ರಾಭಾಗರತ್ವಂ ಸರಭುವಿ ಪರಧೀಧ್ವಾಂತತಿಗ್ಮಾಂಶುಶೀಲೋ ವಿದ್ಯಾಧೀಶೋऽಯಮೇತೀತ್ಯನುಕಕುಭಮಧಃ ಶಿಷ್ಯವರ್ಗೈರಗರ್ಜಿ. ಇತಿ ಶ್ರೀಮದ್ಗದಯಕೋನೀರಣಾ ವಿಕಾರಿತೆ ಜನಾರ್ದನಸೂರಿಣಾ ವಿರಚಿತೆ ಶ್ರೀ ವಿದ್ಯಾಧೀಶವಿಜಯೇ ಮಹಾಕಾವ್ಯೇ ಷಷ್ಠಃ ಸರ್ಗಃ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ಜನಾರ್ದನ ಸೂರಿ ವಿರಚಿತ ಶ್ರೀ ವಿದ್ಯಾಧೀಶ ವಿಜಯ ಮಹಾಕಾವ್ಯದ ಆರನೇ ಸರ್ಗದ ನಲವತ್ತೊಂದರಿಂದ ಕೊನೆಯ ನಲವತ್ತೊಂಬತ್ತು ಶ್ಲೋಕಗಳವರೆಗೆ. ಅದರ ಭಾವಾರ್ಥ ಹೀಗಿದೆ.
ಪುನಃ ಆ ರಂಗೋಜಿ ಭಟ್ಟನು ಪ್ರಾಭಾಕರ ಸಿದ್ಧಾಂತವೆಂಬ ಅಸ್ತ್ರವನ್ನು ಬಿಡಲು ಯತಿಶ್ರೇಷ್ಠರಾದ ಶ್ರೀ ವಿದ್ಯಾಧೀಶ ತೀರ್ಥರು ಶ್ರೀ ವ್ಯಾಸರಾಜರು ರಚಿಸಿದ ತರ್ಕತಾಂಡವ ಗ್ರಂಥದ ವಾಕ್ಯಗಳೆಂಬ ಅಸ್ತ್ರದಿಂದ ಪ್ರಾಭಾಕರ ಸಿದ್ಧಾಂತವನ್ನು ಖಂಡಿಸಿದರು. ಈ ರೀತಿಯಾಗಿ ರಂಗೋಜಿ ಭಟ್ಟರಿಗೂ ಶ್ರೀ ವಿದ್ಯಾಧೀಶ ತೀರ್ಥರಿಗೂ ಪರಸ್ಪರ ಲಿಖಿತ ರೂಪದಲ್ಲಿ ಮೂರು ತಿಂಗಳವರೆಗೆ ಜರುಗಿದ ವಾಕ್ಯಾರ್ಥವು ಮೂರು ದಿನಗಳಂತೆ ಕಳೆದು ಹೋಯಿತು. ಪುನಃ ರಂಗೋಜಿ ಭಟ್ಟನು ಕೇವಲ ಪ್ರಯಾಗ ಮರಣದಿಂದಲೇ ಮೋಕ್ಷ ಪ್ರಾಪ್ತಿಯಾಗುವುದು ಎಂದು ವಾದ ಮಾಡಲು ಶ್ರೀ ವಿದ್ಯಾಧೀಶ ತೀರ್ಥರು ಅಪರೋಕ್ಷ ಜ್ಞಾನದಿಂದಲೇ ಮೋಕ್ಷ ಪ್ರಾಪ್ತಿಯು, ಪ್ರಯಾಗ ಮರಣವು ಪರಂಪರೆಯಿಂದ ಅಪರೋಕ್ಷ ಜ್ಞಾನಕ್ಕೆ ಕಾರಣವಾಗುವುದು ಎಂದು ಪ್ರತಿಪಾದಿಸಿ ಅವನನ್ನು ಸೋಲಿಸಿದರು. ಶ್ರೀ ವಿದ್ಯಾಧೀಶ ತೀರ್ಥರು ಪ್ರತಿಪಾದಿಸಿದ ಸಿದ್ಧಾಂತವು ವೇದಗಳನ್ನೇ ಆಧಾರವಾಗಿ ಹೊಂದಿರುವುದರಿಂದ ಅದು ಪ್ರಬಲವೂ ಮತ್ತು ಪ್ರತಿವಾದಿಗಳಿಂದ ನಿರಾಕರಿಸಲು ಅಸಾಧ್ಯವೂ ಆಗಿದೆ. ಆದ್ದರಿಂದಲೇ ದ್ವೈತ ಸಿದ್ಧಾಂತವನ್ನು ನಿರಾಕರಿಸುವುದು ಅಸಾಧ್ಯವೆಂದು ಭಾವಿಸಿ ರಂಗೋಜಿ ಭಟ್ಟನು ಲಜ್ಜೆಯಿಂದ ರಾತ್ರಿಯಲ್ಲಿಯೇ ಪಲಾಯನ ಮಾಡಿದನು. ಬೌದ್ಧ ಸಿದ್ಧಾಂತದಲ್ಲಿ ದೀಕ್ಷೆಯುಳ್ಳ ಪ್ರಸಿದ್ಧನಾದ ರಂಗೋಜಿ ಭಟ್ಟನನ್ನು ಸೋಲಿಸಿ ಎಲ್ಲೆಡೆ ಕೀರ್ತಿಯನ್ನು ವಿಸ್ತರಿಸಿದ ಶ್ರೀ ಮಧ್ವಶಿಷ್ಯರಾದ ಶ್ರೀ ವಿದ್ಯಾಧೀಶ ತೀರ್ಥರನ್ನು ಪ್ರಾತಃ ಕಾಲದಲ್ಲಿ ಇಕ್ಕೇರಿ ರಾಜನು ಎಲ್ಲ ಪಂಡಿತರಿಂದ ಕೂಡಿಕೊಂಡು ಪೂಜಿಸಿದನು. ಮುಂಗಿ ಎಂಬ ಗ್ರಾಮದಲ್ಲಿ ರಹಸ್ಯವಾಗಿ ತನ್ನ ಮತವನ್ನು ಪ್ರಚಾರ ಮಾಡುತ್ತಿದ್ದ ಆ ರಂಗೋಜಿ ಭಟ್ಟನನ್ನು ಇಕ್ಕೇರಿ ನಗರದ ರಾಜಭಟರು ಹಿಡಿದುಕೊಂಡು ಬಂದರು. ಯತಿಶ್ರೇಷ್ಠರು ದಯಾಶೀಲರೂ ಆದ ಶ್ರೀ ವಿದ್ಯಾಧೀಶ ತೀರ್ಥರ ಪಾದಗಳಲ್ಲಿ ನಮಸ್ಕರಿಸಿದ ರಂಗೋಜಿ ಭಟ್ಟನನ್ನು ಕ್ಷಮಿಸಿದರು. ಖೇದಗೊಂಡ ರಂಗೋಜಿ ಭಟ್ಟನು ಆ ದೇಶವನ್ನು ಬಿಟ್ಟು ಓಡಿಹೋದನು. ವಾದೀಂದ್ರ ಎಂಬ ಒಬ್ಬ ಯತಿಯು ದುರಾಗ್ರಹದಿಂದ ಶ್ರೀ ವಿದ್ಯಾಧೀಶ ತೀರ್ಥರೊಡನೆ ವಾದ ಮಾಡಲು ಬಂದು ಪರಾಜಿತನಾದನು. ಅವನು ಬಹಳ ಭೀತಿಯಿಂದ ಕುದುರೆಯನ್ನೇರಿ ಓಡಿ ಹೋದದ್ದರಿಂದ ವಾದೀಂದ್ರನು ಹೋಗಿ ವಾಜೀಂದ್ರನಾದನು, ಅಂದರೆ ಕುದುರೆಯ ಸವಾರನಾದನು. ಯತಿಶ್ರೇಷ್ಠರಾದ ಶ್ರೀ ವಿದ್ಯಾಧೀಶ ತೀರ್ಥರೊಡನೆ ವಾದ ಮಾಡಿ ಪರಾಜಿತರಾಗಿ ಪಲಾಯನ ಮಾಡುವ ವಾದಿಗಳೇ ಹೆಚ್ಚಿನ ಸಂಖ್ಯೆಯವರಾದ್ದರಿಂದ ಭೂಮಿಯಲ್ಲಿ ಶ್ರೀ ವಿದ್ಯಾಧೀಶ ತೀರ್ಥರಿಗೆ ವಾದೀಂದ್ರ ಎಂಬ ಹೆಸರು ಅನ್ವರ್ಥವುಳ್ಳದ್ದಾಯಿತು. ಹೀಗೆ ಶ್ರೀ ವಿದ್ಯಾಧೀಶ ತೀರ್ಥರ ದಿಗ್ವಿಜಯವನ್ನು ವರ್ಣಿಸಿದ ನಂತರ ಅವರ ಶಿಷ್ಯವರ್ಗದವರು ಗರ್ಜನೆ ಮಾಡಿದ್ದನ್ನು ಈ ರೀತಿಯಾಗಿ ಕವಿಯು ಸಂಗ್ರಹಿಸಿದ್ದಾನೆ. ಅದ್ವೈತಿಗಳೇ, ಈ ಜಗತ್ತು ಸುಳ್ಳು ಎಂಬ ವಾದವನ್ನು ಬಿಡಿರಿ. ಬೌದ್ಧರೇ, ವಿನಮ್ರರಾಗಿ ನಮ್ಮ ಗುರುಗಳಿಗೆ ಶರಣು ಹೊಂದಿರಿ. ತಾರ್ಕಿಕರೇ, ನ್ಯಾಯ ಮಾರ್ಗವನ್ನು ತ್ಯಜಿಸಿರಿ. ಭಟ್ಟರೇ, ಜಡಕ್ಕೆ ಸ್ವಾತಂತ್ರ್ಯವನ್ನು ಹೇಳುವ ನೀವು ಅಜ್ಞಾನಿಗಳ ಸಾಮ್ರಾಜ್ಯದಲ್ಲಿ ಪಟ್ಟಾಭಿಷಿಕ್ತರಾಗಿರಿ. ಪ್ರಾಭಾಕರರೇ, ನೀವು ಇಲ್ಲಿಂದ ಪಲಾಯನ ಮಾಡಿರಿ. ಭೂಮಿಯಲ್ಲಿ ಅಜ್ಞಾನವೆಂಬ ಕತ್ತಲೆಯನ್ನು ಕಳೆಯಲು ಸೂರ್ಯನಂತೆ ಪ್ರಕಾಶಮಾನರು ಜ್ಞಾನಿಗಳೂ ಆದ ಶ್ರೀ ವಿದ್ಯಾಧೀಶ ತೀರ್ಥರು ಬರುತ್ತಿದ್ದಾರೆ ಎಂದು ಎಲ್ಲ ದಿಕ್ಕುಗಳಲ್ಲಿಯೂ ಅವರ ಶಿಷ್ಯರು ಆರ್ಭಟಿಸಿದರು. ಜ್ಞಾನಿಗಳಾದ ಶ್ರೀ ವಿದ್ಯಾಧೀಶ ತೀರ್ಥರ ಎದುರಿಗೆ ಪರವಾದಿಗಳು ನಿಲ್ಲಲಾರದೆ ಪಲಾಯನ ಮಾಡಿದರು. ಇಲ್ಲಿಗೆ ಶ್ರೀ ವಿದ್ಯಾಧೀಶ ವಿಜಯ ಮಹಾಕಾವ್ಯದ ಆರನೇ ಸರ್ಗದ ಕನ್ನಡ ಭಾವಾನುವಾದವು ಮುಗಿಯಿತು. ಶ್ರೀಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ.